ನನ್ನ ಮುದ್ದಿನ ತಂಗಿ, ತವರ ಮನಿ ಹೆಸರ ತಾರವ್ವ.
ಸೊ ವೀಕ್ಷಕರೇ, welcome back to another video. ನಿನ್ನೆಯಿಂದ ತಾನೇ boys versus girls reality show ಶುರುವಾಗಿದೆ. ಈಗಲೂ ನಿಜವಾಗ್ಲೂ ಕೂಡ ಒಂದು ಪ್ರೋಗ್ರಾಮ್ ಸಖತ್ ಸದ್ದು ಮಾಡ್ತಾ ಇದೆ. ಏನಕ್ಕೆ ಅಂತಂದರೆ ನೋಡಬಹುದು, ಮೊದಲನೇ ಎಪಿಸೋಡ್ ನೋಡೋಕ್ಕೇ ಸಿಕ್ಕಾಬಟ್ಟೆ ಕಾತರದಿಂದ ಕಾಯ್ತಾಯಿದ್ರು. ಏನಕ್ಕೆ ಅಂತಂದರೆ ಇದರಲ್ಲಿ ಇದ್ದಿದ್ದು ಎಲ್ಲ ಕಂಟೆಸ್ಟೆಂಟ್ ಕೂಡ ಬಿಗ್ ಬಾಸ್ ಸೀಸನ್ 11ನಲ್ಲಿ ಇದ್ದ ಕಂಟೆಸ್ಟೆಂಟ್ಗಳು ಆಲ್ಮೋಸ್ಟ್ ಎಲ್ಲರೂ ಕೂಡ ಇದ್ದಾರೆ ಅಂತಾನೆ ಹೇಳ್ಬಹುದು. ಇನ್ನು ಇದರಲ್ಲಿ ಆಲ್ಮೋಸ್ಟ್ ತ್ರಿವಿಕ್ರಮ್ ಅವರು ಮೋಕ್ಷಿತ್ ಅವರನ್ನು ಮಿಸ್ ಮಾಡ್ಕೊತಿದ್ದಾರೆ ಅಷ್ಟೇ, ಮಿಕ್ಕಿರೋ ಎಲ್ಲ ಕಂಟೆಸ್ಟೆಂಟ್ಗಳು ಇದ್ದಾರೆ. Bigg Boss season 11 winner Hanumanthu ಅವರು ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋನಲ್ಲಿ ಇದ್ದಾರೆ. ಯಾರನ್ನ ನೋಡೋಕೆ boys versus girls reality show ನೋಡ್ತಾರೋ ಗೊತ್ತಿಲ್ಲ. ಹನುಮಂತು ಅವರು ಮತ್ತು ಧನರಾಜ್ ಆಚಾರ್ಯ ಅವರ ಇಬ್ಬರನ್ನು ನೋಡೋಕೆ ಇಲ್ಲಿ ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋನ ಅರ್ಧಕ್ಕರ್ಧ ಜನ ನೋಡೇ ನೋಡ್ತೀನಿ ಅಂತ ಕಾಮೆಂಟ್ ಬಾಕ್ಸಲ್ಲಿ ಹೇಳಿದ್ದಾರೆ. ನಿಜವಾಗ್ಲೂ ಕೂಡ ಪಂಚ್ ಡೈಲಾಗ್ ಮಸ್ತಾಗಿ ಪ್ರೋಗ್ರಾಮ್ ಬರ್ತಾ ಇದೆ. ಆಲ್ಮೋಸ್ಟ್ ನಿನ್ನೆಯಿಂದ ಗ್ರ್ಯಾಂಡ್ ಓಪನಿಂಗ್ ಕೂಡ ಪಡ್ಕೊಂಡಿದೆ. ಮತ್ತು ಇವತ್ತಿನ ಎಪಿಸೋಡಲ್ಲಿ ಕೂಡ ಸಿಕ್ಕಾಪಟ್ಟೆ ಮೋಜು ಮಸ್ತಿ ಹಾಗೆ ಫೈಟಿಂಗ್ ಹಾಗೂ ನೆಕ್ಸ್ಟ್ ವಾರ್ನಿಂಗ್ ಸ್ಟಾರ್ಟ್ ಆಗುತ್ತೆ. ಸದ್ಯ ನಿನ್ನೆಯಿಂದ ಹನುಮಂತು ಅವರಿಗೆ ಭರ್ಜರಿ ಡ್ಯಾನ್ಸ್ ಕೂಡ ಆಡಿಸಿದ್ರು. ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗ ಅವರು ಆಲ್ಮೋಸ್ಟ್ ಮಾತಾಡಬೇಕಾದ್ರೆ ಇಲ್ಲಿ ಮಾತಾಡಬೇಕು, ಅಲ್ಲಿ ಮಾತಾಡಬೇಕು, ಏನೇ ಮಾತಾಡಿದ್ರು ಕೆಲವೊಬ್ಬರಿಗೆ ಬರೀ ಹಾಡು ಹೇಳ್ಕೊಂಡೇ ಗೆದ್ಬಿಟ್ನಲ್ಲಪ್ಪ ಅಂತ ಕೆಲವೊಬ್ಬರು ಹೇಳ್ಕೊಂಡಿದ್ರು. ಬಟ್ ಆದರೆ ಈಗ ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋನಲ್ಲಿ ಆಲ್ಮೋಸ್ಟ್ ನಾನು ಮುಂದುಗಡೆ ಇದರೊಂದು ವಿಡಿಯೋ ಮಾಡಿದ್ದೀನಿ, ಹಾಕಿದ್ದೀನಿ, ಯಾವ ರೀತಿ ಪಂಚಿಂಗ್ ಡೈಲಾಗ್ ಮತ್ತು ಯಾವ ರೀತಿ ಮಾತಾಡಬೇಕು ಅನ್ನೋದನ್ನು ಇವರು ನೋಡಿ ಕಲ್ತ್ಕೊಳ್ಬೇಕು ಅನ್ನೋ ಈ ರೀತಿ ಕೂಡ ಹನುಮಂತು ಅವರು ಮಾತಾಡಿದ್ದಾರೆ. ನಾನು ನೋಡಿದರೆ ಹುಡುಗಿಯರು ತಗೊಳ್ತಾರೆ, ಅವರಿಗೋಸ್ಕರ ಯಾರನ್ನು ಅಂದ್ಕೊಂಡು ಬಿಟ್ಟು ಇಲ್ಲಿ ನಿಜವಾಗ್ಲೂ ಕೂಡ ನಿನ್ನೆಯಿಂದ ಶ್ರುತಿ ಮೇಡಮ್ ಅವರು ಕೇಳ್ತಾರೆ, ನೀನು ಹುಡುಗಿರೋ ಗೆಲ್ಲು ಅಂತ ಅಂದ್ಕೊಂಡು ಒಂದು ಹಾಡು ಹೇಳಪ್ಪ ಅಂತ, ಮರೆತು ಹೋಯ್ತು ಅಂತ ಹೇಳ್ತಾರೆ. ಬಟ್ ಆದರೆ ಇವಾಗ ಬಿಟ್ಟಿರೋ ಪ್ರೋಮೋದಲ್ಲಿ ಹಳೇದ ಹನುಮಂತು ಅವರು ನೋಡಿದರೆ ಹುಡುಗಿರೇ ಸೋತು ಹೋಗ್ತಾರೆ, ನಾನು ಯಾಕೆ ಅವರಿಗೋಸ್ಕರ ಹಾಡು ಹೇಳಬೇಕು ಎಂದು ಹೇಳಿದರು. ಇಷ್ಟು ದಿವಸ ಬಿಗ್ ಬಾಸ್ ಮನೆಗೆ ಮೂಲಕ ಸದ್ದು ಮಾಡಿದ ಹನುಮಂತು ಅವರು ಅವರ ಮಾತಿನ ಮೂಲಕ ಸದ್ದು ಮಾಡೋಕೆ ಕೂಡ ರೆಡಿಯಾಗಿದ್ದಾರೆ. Boys versus girls reality show ನಿನ್ನೆ ಗ್ರ್ಯಾಂಡ್ ಓಪನಿಂಗ್ ಪಡ್ಕೊಂಡಿದೆ. ಈ ಒಂದು ಪ್ರೋಗ್ರಾಮ್ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಿದೆ ಮತ್ತು ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ, ಬಾಯ್ಸ್ ಸಪ್ಗೆ ಸಪೋರ್ಟ್ ಮಾಡ್ತೀರಾ, ಗರ್ಲ್ಸ್ಗೆ ಸಪೋರ್ಟ್ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.